ಸೊ ಇವಾಗ ಮ್ಯಾಮ್ ಬರ್ತಿದ್ದಾರೆ. ಸೊ ಹಂಗೆ ಮೇಲೆ ಕೂಡ ಹಂಗೆ ಹಂಗೆ ಬಿಡು ಬಿಡು ಬಿಡು, ಹಾ ಬಿಡು, ಬ್ರೇಕ್.
ಇದನ್ನೇ
ಆಯ್ತು, ಇಷ್ಟ ಪ್ರಾಣ ತಗಂತಿದ್ಲು, ನಾ ಬ್ರೇಕ್ ಹಾಕೋದೇ ಹೇಳ್ಕೊಟ್ಟಿಲ್ಲ.
ಇಲ್ಲಿ ಇಲ್ಲಿ ನೋಡ್ರಿ ಎಷ್ಟ್ ಚೆನ್ನಾಗಿ ನಿಲ್ಸಿದೀನಿ ನಾನು.
ಮ್ಯೂಸ್ಲಿ ಓಟ್ಸ್ ಎರಡು ಮಿಕ್ಸ್ ಏನು ಒಂಥರ ವಿಷ ಕುಡ್ದ ತರ ಮಾಡ್ತೀನಿ. ಈ ಫೋನ್ ತಗೊಂಡಿರೋದು ಹೆಂಗಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದಿರೋ ದುಡ್ಡಿಂದಾನೇ ಈ ಫೋನ್ ತಗೊಂಡಿರೋದು ಗೈಸ್. ಸೊ ಇಲ್ಲಿ ನೋಡಿ ನಮ್ಮ ಮನೆ ಲೊಕೇಶನ್ ಹೇಗಿದೆ ಹೊರ್ಗಡೆ. ಸೈಕಲ ಫುಲ್ ಸೈಕ್ ಅನ್ಕೊಳ್ಳಿ. ಸೂಪರ್. ಸೂರ್ಯ ನಮಸ್ಕಾರ. So welcome back to my YouTube channel guys guys guys. So ಇವತ್ತಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿಯಿಂದ ಲಾಗ್ ಮಾಡೋಣ ಅನ್ಕೊಂತಿದ್ದೀನಿ. ಏನಂದ್ರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಡೈಲಿ ಅಪ್ಲೋಡ್ ಆಗುತ್ತೆ. ಯಾಕಂದ್ರೆ ಎಡಿಟ್ ನಾನೇ ಮಾಡ್ತೀನಿ ಗೈಸ್. ಎಡಿಟ್ ಮಾಡೋದಕ್ಕೆ ತುಂಬ ಟೈಮ್ ಬೇಕು, ಹಾಗೆ ಈ ಲಾಗ್ ಮಾಡಿದ್ರು ತುಂಬ ಟೈಮ್ ಬೇಕು ಎಡಿಟ್ ಮಾಡೋದಕ್ಕೆ. ಸೊ ಇವತ್ತಿಂದ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಯಿಂದ ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಮಾಡ್ತೀರಾ ಅನ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್. ರೆಡಿ ಆಗೋಣ ಬನ್ನಿ. ಹಾಂ. ಸೊ ಇವತ್ತಿನ ಔಟ್ಫಿಟ್ ಇದಾಗಿರುತ್ತೆ. Okay, come on. So guys, ಇವಾಗ ಕಾರ್ ಪೂಜೆ ಮಾಡೋಣ ಗೈಸ್. ಇವತ್ತು ಅಮಾವಾಸ್ಯೆ ಅಂತ ನಂಗೆ ಗೊತ್ತೇ ಇಲ್ಲ, ನಮ್ಮ ಆಂಟಿ ಹೇಳಿದ್ಮೇಲೆ ಗೊತ್ತಾಗಿದೆ. ಸೊ ಕಾರ್ ಪೂಜೆ ಮಾಡ್ಬಿಡೋಣ ಬನ್ನಿ ಜಲ್ದಿ. ಸೊ ಇಲ್ಲಿ ನೋಡ್ಬೋದು ಎಲ್ಲ ಐಟಮ್ಸ್ ರೆಡಿ ಆಗಿದೆ. ಇವಾಗ ಸೀದಾ ಹೋಗಿ ಕಾರ್ನ ಪೂಜೆ ಮಾಡೋಣ ಬನ್ನಿ. ಅಷ್ಟೇ ಸಿಂಪಲ್ ಆಗಿ ಮಾಡಿ ಗೈಸ್ ಪೂಜೆ. ಇದೇನ್ ಗೈಸ್ ಇದು, ಆನೆ ಆಗ್ತಿಲ್ಲ ಲೈಟ್ರು, ಬಟನ್ನೇ ಹೋಗ್ಬಿಟ್ಟೈತೆ ಗೈಸ್ ಇದ್ರದ್ದು. ಏ ಶಿಟ್, ಆನ್ ಆಗ್ತಿಲ್ಲ. ಹೋಗಿ ಮ್ಯಾಚ್ ಬಾಕ್ಸ್ ತಗೊಂಬರೋಣ. ಫೈನಲಿ ಇಲ್ಲಿದೆ ನೋಡ್ರಿ, ಇದೆ ನಮ್ಮ ಕಾರ್ ಮತ್ತೆ ನನ್ನ ಬೈಕ್ ಅಲ್ಲಿದೆ. ಕಾರ್ ಪೂಜೆ ಮಾಡೋಣ. ಸೊ ಗೈಸ್ ಎಲ್ಲ ಆಯ್ತು, ಕಾರಿಗೆಲ್ಲ ಇವಾಗ ಹೂವಿಟ್ಟೆ ಎಲ್ಲ ಆಯ್ತು. ಇವಾಗ ಪೂಜೆ ಮಾಡೋಕೆ ಮ್ಯಾಮ್ ಬರ್ತಾರಂತೆ. ಅವ್ರು ಯಾರು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. Ma'am, call me ma'am. So ಇವಾಗ ಮ್ಯಾಮ್ ಬರ್ತಿದ್ದಾರೆ. ಮ್ಯಾಮ್ ಯಾರು ಯಾರು ಅಂತ ಹೇಳಿ ಕೇಳ್ತಿದ್ದೀರ್ತೀರಲ್ಲ, ಇವರೇ ma'am. Just call me ma'am. <laughs> ಪೂಜೆ ಮಾಡೆ. ಅಲ್ಲಿ ಉದಿನ ಕಡ್ಡೆ ಐತ್ ನೋಡ್, ತಗ. ತೆಗಿ. ನೋಡ್ರಿ ಎಂತೆಂತಾರ ಅದಾರ ಅಂದ್ರೆ, ಆ ಸ್ಲಿಪ್ಪರ್ ಹಾಕೊಂಡು ಇಲ್ಲಿ ಬಂದು ಪೂಜೆ. ದೇವ್ರ ಮೇಲೆ ಏನ್ ಭಕ್ತಿ ಐತೋ ಏನೋ.
ಬಾಯ್ ಬಾಯ್.
ಇತ್ತ ಇಲ್ಲಿ ಇತ್ತ, ಬಾಯ್ ಬಾಯ್ ಬಾಯ್. ಬರ್ತೀಯಾ? ಬಾಯ್ ಇಲ್ಲಿ, ಬಾಯ್ ಇತ್ತ. ಕಾರಿ ಪೂಜೆ ಮಾಡೋಣ, ಬಾಯ್ ಇಲ್ಲಿ, ಬಾಯ್.
ಬಾಯ್ ಸಿದ್ದು, ಬಾಯ್. ಹ್ಮ್
ತಗೋ ಚಿನ್ನ, ನಿನ್ ಕಾರ್ ಮೂವ್ ಮಾಡು.
ಮಾಡ್ಬಾ.
ಏಯ್ ಮಾಡ್ಬಾರೆ, ಆಗತ್ ಬಾ, ಹೇಳ್ಕೊಡ್ತೀನಿ ತಗೋ.
ಮತ್ ನೋಡು, ಮತ್ತೆ ವಾಪಸ್ ಬರಲ್ಲ ಕಾರ್ ನನಗೆ.
ಹ್ಮ್ ತಗೋ, ಓಡ್ಸ್.
ನೋಡ್ರಿ, ಕಾರ್ ಓಡಿಸ್ತಾ.
ಹತ್ತು. ಮ್ಯಾಮ್ ಇವತ್ತು ಫಸ್ಟ್ ಟೈಮ್ ಕಾರ್ ಓಡಿಸ್ತಾ ಇದಾರೆ.
ಮುಗೀತಿವತ್ ನಾನು ಕಾರ್.
ಅಮಾವಾಸ್ಯೆ ದಿನ ಕಾರು ಏನ್ ಮಾಡ್ತಾಳೆ ಅನ್ನೋ ಗೊತ್ತಿಲ್ಲ.
ಹ್ಮ್ ಇದು ಕೀ ಎಲ್ಲೈತೆ?
ಕೀ ಎಲ್ಲೈತೆ ಅಂತ ಕೇಳ್ದೆ.
ಇಲ್ಲ, ಐತೆ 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 ಐತೆ.
ಸಿಕ್ತಾ ಕೀ? ಏನ್ ಮಾಡ್ದೆ?
ಹ್ಮ್
ಇವಾಗ ಏನ್ ಮಾಡ್ಬೇಕು ಗೊತ್ತಾ? ಲೆಫ್ಟ್ ಕ್ಲಚ್ ಫುಲ್ ಒತ್ತಿಡಿ.
ಇದಾ?
ಹ್ಮ್ ಫುಲ್ ಒತ್ತಿಡಿಬೇಕು. ನಾನು ಹೇಳ್ದಾಗ ಮಾಡ್ಬೇಕು.
ಓ,
ಹಾಗಾಗಿ ಮೇಲೆ ನಾನು ಫಸ್ಟಿಂದ ಹೇಳ್ಕೊಡ್ತೀನಿ ನೋಡು. ಕ್ಲಚ್ ಹಿಡಿಬೇಕಾ, ಆಮೇಲೆ ಸ್ಟಾರ್ಟ್ ಮಾಡ್ಬೇಕು. ಸ್ಟಾರ್ಟ್ ಮಾಡಿದ್ಮೇಲೆ ಇದು ಫಸ್ಟ್ ಗೇರ್, ಲೈಟಾಗಿ ಕ್ಲಚ್ ಬಿಡ್ಕಂತ ಮುಂದಕ್ಕೆ ಬಿಡ್ಬೇಕು ಅಷ್ಟೇ.
ಸ್ಟಾರ್ಟ್ ಎಲ್ಲಿ ಮಾಡಕ್ ಬರ್ತೈತೆ?
ಗೊತ್ತಾಯ್ತಾ?
ಎಷ್ಟನೇ ಗೇರ್ ಹಾಕ್ಬೇಕು?
ಇವಾಗ ಫಸ್ಟ್ ಕ್ಲಚ್ ಹಿಡಿ.
ಹಿಡ್ದೆ.
ಹಿಡಿದ್ಯಾ? ಇವಾಗ ಗೇರು ತಗೊಂಡು ಲೆಫ್ಟಿಗೆ ತಗೊಂಡು ಹಿಂಗ್ ಮುಂದಕ್ಕೆ ಫಸ್ಟ್ ಗೇರ್
ಹ್ಮ್
ಹಾಕಿದ್ಯಾ? ಇವಾಗ ಮೆಲ್ಲ ಕ್ಲಚ್ ಬಿಡು. ಆ ಸ್ಟಾರ್ಟ್ ಮಾಡ್ಬಿಡು, ಹಂಗೆ ಮೆಲ್ಲ ಕ್ಲಚ್ ಬಿಡು. ಹಂಗೆ ಹೇಳ್ತಿರೋದು ನಾನು. ಸ್ಟಾರ್ಟ್ ಮಾಡಿದ್ಮೇಲೆ ಹೆಂಗ್ ಮಾಡ್ಬೇಕು ಅಂತ. ಇಷ್ಟು ಜೋರಾಗಲ್ಲ, ಲೈಟಾಗಿ ಹಿಂಗೆ ಮೆಲ್ಲಕ್ಕೆತ್ತು. ಇಷ್ಟೇ ಇಷ್ಟೇ ಇಷ್ಟೇ. ಆಯ್ತಾ? ಓಕೆ, ಸ್ಟಾರ್ಟ್ ಮಾಡಿದ್ಯಾ?
ಹ್ಮ್
ಓಕೆ, ಇವಾಗ ಗೇರ್ ಹಾಕು. ಮೆಲ್ಲ ಬಿಡು, ಮತ್ತೆ ಮುಂದಕ್ಕೆ ಆರ್ತತಿ. ಸ್ಲೋ ಸ್ಲೋ ಬಿಡ್ಬೇಡ ಬಿಡ್ಬೇಡ, ಮತ್ತೆ ಬಿಟ್ಬಿಟ್ಟಿಯಾ? Slow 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 slow, ಹಂಗೆ ಮೆಲ್ಲಕ್ ಬಿಡು. ಸ್ಲೋ ಹಂಗೆ ಮೆಲ್ಲಕ್ ಬಿಡು. ಹಾ, ಹಂಗೆ ಹಂಗೆ ಬಿಡು ಬಿಡು ಬಿಡು. ಹಾ ಬಿಡು, ಬ್ರೇಕ್.
ಇದನ್ನೆಷ್ಟು?
ಆಯ್ತು, ಇಷ್ಟೆ. ಈ ಕಡೆ ಬಾ. ಯಪ್ಪ, ಏನೋ ಮಾಡ್ತಿದ್ಲು ಗೈಸ್ ಇವಳು, ಪ್ರಾಣ ತಗಂತಿದ್ಲು.
ಇಲ್ಲಿ
ನಾನ್ ಬ್ರೇಕ್ ಹಾಕೋದೇ ಹೇಳ್ಕೊಟ್ಟಿಲ್ಲ.
ಇಲ್ಲಿ ಇಲ್ಲಿ ನೋಡ್ರಿ, ಎಷ್ಟ್ ಚೆನ್ನಾಗ್ ನಿಲ್ಸಿದೀನಿ ನಾನು.
ಬ್ರೇಕ್ ಹಿಡಿಯತ್ತೆ, ಹಿಡಿಯಕ್ಕೆ ಹೇಳ್ಕೊಡ್ತಾರೆ ನೋಡಿ, ಬ್ರೇಕ್ ಬಿಟ್ಬಿಟ್ಟಿನಿ.
ಬ್ರೇಕೇ ನೆನಪಿಲ್ಲ ನನಗೆ ಹೇಳ್ಕೊಡೋದು. ಅಯ್ಯಪ್ಪ, ಏನಾಗ್ತೈತಿ ಇವತ್ತು ಅಮಾವಾಸ್ಯೆ ದಿನ.
ಇಷ್ಟೇ ನನ್ ಕಲೆ.
ಓಡಿಸಿದ್ಲಪ್ಪ ಫೈನಲಿ. ತಗ ಕಾರ್ ನಿಲ್ಲಿಸ್ತೀನಿ. ಹೆಂಗ್ ಯಾ ಆಂಗಲ್ ಒಳಗ್ ಬಂದ್ ನಿಲ್ಸಿದ್ಯಲ್ಲ.
ತುಂಬಾ ಚೆನ್ನಾಗಿ ಓಡಿಸಿದೀನಿ ನಾನು. ಎಷ್ಟು ಚೆನ್ನಾಗಿ ಬಂದು ನಿಲ್ಸಿದೀನಿ. ಈಗ ನಮ್ಮ ಅಣ್ಣ ಬರ್ತಾರೆ ನೋಡ. ಸೂಪರ್ ಆಗಿ ನಿಲ್ಲಿಸ್ಬಿಟ್ಟಿನಿ. ಹೂ.
ಪೂಜೆ ಮುಗೀತು.
ಪೂಜೆ ಮುಗೀತು. ಈಗ ನೆಕ್ಸ್ಟ್ ನನ್ನ ಕಾಲೇಜಿಗೆ ಬಿಡಬೇಕು. ಹಾ ಹಾ ಇಲ್ಲ, ನಾನಿನ್ನೂ ತಿನ್ನೋದಿದೆ. What you control?
Car control ಮಾಡಿದ್ನಲ್ಲ, ಬ್ರೇಕ್ ಹಿಡ್ದೆ, ಕೈಯಿಂದ ಬ್ರೇಕ್ ಹಿಡ್ದೆ, ಬಗ್ಗೆ ಕೈಯಿಂದ ಬ್ರೇಕ್ ಹಿಡ್ದಿದ್ ಬಗ್ಗೆ. ಮ್ಯಾಮ್ ಹಾಲು ಕುಡಿತಿದ್ದಾರೆ ಇವಾಗ. Oats, this is muesli and oats mix. Oats mix ಮಾಡಿದ್ಯಾ? ಇಲ್ಲ, ಬರೀ ಮ್ಯೂಸ್ಲಿ. ಸಾರಿ, ಇದು ಮ್ಯೂಸ್ಲಿ ಓಟ್ಸ್ ಎರಡು ಮಿಕ್ಸ್ ಏನಾ? ಏನು ಒಂಥರ ವಿಷ ಕುಡ್ದ ತರ ಮಾಡ್ತೀಯ,
ಆಗಲ್ಲ ಹಾಲು.
ಹಾಲು ಕುಡಿದು ವಿಷ ಕುಡ್ದ ತರ ಮಾಡ್ತೀಯಲ್ಲ. ಬರ್ತೇನಿಲ್ಲ ಇವತ್ತು ಕಾಲೇಜ್ ಹೋಗ್ತೀಯ?
ಅಲ್ಲಿಂದ ಬಂದು ಕೊಡದೆ ಹಂಗೆ ಎಲ್ಲ ಹೋಗ್ತೀವಿ.
ಹ್ಮ್, ಕನಸು ಕಾಣೋದೇ.
ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡ್ರಿ. ನಮ್ಮ ಪಾರ್ಕ್ ಹತ್ರ, ರೋಡ್ ಹತ್ರ ಎಲ್ಲ ರೈತರು ಎಲ್ಲ ಭತ್ತ ಹಾಕೊಂಡಿದ್ದಾರೆ. ನಾವು ಈಗ ಸೀದಾ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಊಟ ಪಾರ್ಸೆಲ್ ತಗೊಂಡು ಹೋಗೋದು ಕಾಲೇಜಿಗೆ. ನಿಮ್ಮ ಆಂಜನೇಯ ದೇವಸ್ಥಾನ. ನಮ್ಮ ಅಣ್ಣ ಬಾಳೆ ಅಂತ ಅಂತಿದ್ದಾನೆ. ಇನ್ನು ಎಷ್ಟು ಲೇಟು. ನಮ್ಮ ಶಾಮನೂರ ಆಂಜನೇಯ ದೇವಸ್ಥಾನ, ಶಿವನ ದೇವಸ್ಥಾನ ಎಲ್ಲ ಇಲ್ಲೇ. ಈ ಕಡೆನೂ ಅದು ಅದೇ. ತುಂಬಾ ರಶ್. ಸಾಟರ್ಡೆ ಅಂತೂ ಫುಲ್ ರಶ್ ಇರುತ್ತೆ. ಹ್ಮ್ ಕಾಲ್ ಇಡಕ್ಕೆ ಜಾಗ ಇರಲ್ಲ. ಬೆಳಿಗ್ಗೆ, ಸಾಯಂಕಾಲ, ರಾತ್ರಿ ಅನ್ನಂಗಿಲ್ಲ. ಆದ್ರೂ ಡೇಟ್ ಬೇರೆ ಡೇ ಅಲ್ಲಿ ತುಂಬಾ ರಶ್ ಇರುತ್ತೆ. ನೋಡ್ರಿ ಗಾಯ್ಸ್, ನಮ್ ಕಾಲೇಜ್ ಹತ್ರ ಬಂದ್ವಿ. So this is my college, Shri Chaitanya Techno P U College. Sorry sorry.
ಸರಿ guys, bye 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 bye.
So finally ನಮ್ಮ ತಂಗಿ ಕಾಲೇಜಿಗೆ ಹೋದ್ಲು. ಇವಾಗ ನಮ್ದು ಕೆಲಸ ತುಂಬಾ ಇದೆ, ಇನ್ನ ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಹೋಗೋಣ ಬನ್ನಿ. Bye bye, see you in gym. So guys, ಆರು ಗಂಟೆಗೆ ಎದ್ದಿದ್ದೀನಿ ಜಿಮ್ಗೆ ಹೋಗ್ಬೇಕು ಅಂತ ಹೇಳಿ. ನೋಡ್ರಿ, ಇದೇ ಜಿಮ್ಮು. ಸೊ ಇಷ್ಟೊತ್ತಾಯ್ತು ಬರೋದು. ತುಂಬಾ ಕೆಲಸಗಳಿತ್ತು ಗೈಸ್ ಇವತ್ತು, ಅಮಾವಾಸ್ಯೆ ಗೊತ್ತೇ ಇರಲಿಲ್ಲ. ಸೊ ಒಂದ್ ಒನ್ ಅವರ್ ವರ್ಕೌಟ್ ಮಾಡೋಣ. ಫಸ್ಟ್ ಒಂದು ಟೆನ್ ಮಿನಿಟ್ಸ್ ವಾರ್ಮ್ ಅಪ್ ಮಾಡಿ, ಆಮೇಲೆ ಒಂದು ಫಾರ್ಟಿ ಮಿನಿಟ್ಸ್ ವರ್ಕೌಟ್ ಮಾಡಿ ಮುಗಿಸ್ಬಿಡೋಣ. ಸೊ ಗೈಸ್, ಇಲ್ಲಿ ನೋಡ್ಬೋದು, ಇವರೇ ನಮ್ಮ ಫ್ರೆಂಡ್. ಇವರು sir, police sir. Hello sir, workout ಮುಗೀತ್ರಾ? ಹೌದ್ರಾ? ಇಲ್ಲ ನೋಡ್ರಿ, ಇವರೇ ಬಿಲ್ಡ್ರು, ದಾವಣಗೆರೆ ಬಿಲ್ಡ್ರು ಮಂತೇಶ್, ಹಾಯ್ ಮಾಡು. ಓಕೆ, ನಾನು ಇವಾಗ ರೆಡಿ ಆಗಿ ಬಂದ್ಬಿಡೋಣ. ಶೂಸ್ ಎಲ್ಲ ವೇರ್ ಮಾಡ್ಕೊಂಡ್ ಬಂದ್ಬಿಡೋಣ guys. Come come on guys, come on. So ಇವಾಗ ಜಿಮ್ಮಿಗೆ ಬಂದೆ, ನೋಡ್ಬೋದು. ಹಲೋ ಅಣ್ಣ, ಇವರ ಪಮ್ಮಿ ಅಣ್ಣ ಅಂತ ಕೋಚು, ಲಿಮಿಟ್ಸ್ ಕೋಚ್ ಇವರು. ಇವತ್ತು ಬ್ಯಾಕ್ ಇದೆ, ಬ್ಯಾಕ್ ಬ್ಯಾಕ್ ಅಂಡ್ ಬೈಸಿಪ್ಸ್. ಒಂದ್ ಫಾರ್ಟಿ ಮಿನಿಟ್ಸ್ ಬಿಟ್ಟು ಹೋಗ್ಬೇಕು. ಅಂಕಲ್ ಫೋನ್ ಮಾಡಿದಾರೆ, ಏನೋ ಕೆಲಸ ಐತಂತೆ.
ಸರಿ ಸರಿ.
ಗೈಸ್, ಹೆಂಗಿದೆ ನಮ್ ಜಿಮ್? ಚೆನ್ನಾಗಿದೆ ಅಲ್ಲ ಜಿಮ್? ನಂಗಂತೂ ಬಹಳ ಇಷ್ಟ ಆಯ್ತು ಈ gym guys. Peace of mind ಇದೆ ಈ ಜಿಮ್ ಅಲ್ಲಿ. ನಂಗಂತೂ ದಿನಕ್ಕೊಂದ್ಸಲ ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ ಆ, ಏನೋ ಒಂಥರ ಫೀಲ್ ಆಗುತ್ತೆ ಗೈಸ್. ಫುಲ್ ಅಡಿಕ್ಟ್ ಆಗ್ಬಿಟ್ಟಿದ್ದು ಜಿಮ್ಗೆ. ಒಂದು ತರ್ಟಿ ಮಿನಿಟ್ಸ್ ವರ್ಕೌಟ್ ಮಾಡಿ ಹೋಗೋಣ ಗೈಸ್, ಟೈಮ್ ಇಲ್ಲ. ಬಾಯ್ ಬಾಯ್, ವರ್ಕೌಟ್ ಮಾಡ್ಬಿಟ್ಟು ಸಿಗೋಣ. ಬಾಯ್ ಬಾಯ್. ಸೊ ಗೈಸ್, ಇವಾಗ ವರ್ಕೌಟ್ ಎಲ್ಲ ಮುಗೀತು. ಸೊ ಎಲ್ಲರೂ ಪ್ರೋಟೀನ್ ಶೇಕ್ ಕುಡಿಬೇಕು ಇವಾಗ. ಸೊ ನೋಡೋಣ ಬನ್ನಿ ನನ್ನ ಟೀಮ್ ಎಲ್ಲಿದೆ ಅಂತ. ಸೊ ಗೈಸ್, ಇವಾಗ ನೋಡ್ಬೋದು, ನಾವು ನಮ್ಮ ಟೀಮ್ ಎಲ್ಲರೂ ಪ್ರೋಟೀನ್ ಶೇಕ್ ಕುಡಿತಾ ಇದೀವಿ. ಸೊ ಇವ್ರ ಹೆಸರು ಆರವ್ ಅಂತ. ಹಲೋ ಹಲೋ ಮಾಡ್ರಿ, ಮಾತಾಡ್ಸಿ. ಇವರು ಫುಲ್ ನ್ಯಾಚುರಲ್ ನಟ್ಟಿ. ಇವರು ಯಾವ್ದೇ ತರ ಪ್ರೋಟೀನ್ ಗೀಟೀನ್ ಏನು ಕುಡಿಯಲ್ಲ, ನಟ್ಟಿ. ಗೈಸ್, ವರ್ಕೌಟ್ ಎಲ್ಲ ಮುಗೀತು. ಸೊ ಮನೆ ಹೋಗ್ತಿದೀವಿ ಎಲ್ಲರೂ. ಪಾಪ ನಮ್ಮ ನಿಯಾಲಿಗೆ ಏನ್ ಟೆನ್ಷನ್ ಆಗೈತೆ ಅಂದ್ರೆ, ಇವತ್ತು ಅಮಾವಾಸ್ಯೆ, ಮನೆಯೊಳಗೆ ಏನು ಚಿಕನ್ ಮಾಡಂಗಿಲ್ಲ, ಅದಕ್ಕೆ ಇಲ್ಲಿ ಸಾಯ್ತಾ ಇದಾನೆ ಇವಾಗ. ಪ್ಯೂರ್ ವೆಜ್ ಗೈಸ್ ಇವನ್ ಇದ್ದಿದ್ ಫಸ್ಟ್, ಇವಾಗ ಫುಲ್ ನಾನ್ ವೆಜ್, ರಕ್ತ ಕುಡಿತಾನೆ ಇವಾಗ. ಓಕೆ, ಆಮೇಲೆ ಸಿಗೋಣ, ಇವಾಗ ಮನೆಗೆ ಹೋಗ್ಬೇಕು. ಬಾಯ್ ಬಾಯ್. ಸೊ ಗೈಸ್, ಇವಾಗ ಮನೆ ಬಂದೆ, ವರ್ಕೌಟ್ ಮುಗೀತು guys. Just thirty to forty minutes workout ಮಾಡಿದೆ, ಮುಗಿಸ್ಕೊಂಡು ಒಂದು ಪ್ರೋಟೀನ್ ಶೇಕ್ ಕುಡ್ದೆ. ಇವಾಗ ಒಂದು ಸ್ವಲ್ಪ ಟಿಫನ್ ಮಾಡಬೇಕು. ಟಿಫನ್ ಮಾಡಿ ಮುಗಿಸಿದ್ರೆ ಫಸ್ಟ್ ಮೀಲ್ ಮುಗಿಯುತ್ತೆ ನಂದು. ಇವಾಗ ಮುಗಿದಾದ್ಮೇಲೆ ಶಿಟ್, ಅದೊಂದು ಆಗ್ಬಿಟ್ಟಿದೆ. ನನ್ನ ತಂಗಿ ಕಾಲೇಜಿಗೆ ಹೋಗ್ಬೇಕು ಅಂತ ಹೇಳಿ ಡ್ರಾಪ್ ಮಾಡಿದ್ನಲ್ಲ, ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಅದು ಟಿಫನ್ ರೆಡಿ ಮಾಡ್ಬೇಕಲ್ಲ ಅವರು, ಒಂದು ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಅಷ್ಟ್ರಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋದವರು ಹಂಗೆ ಡೈರೆಕ್ಟ್ ಕಾಲೇಜಿಗೆ ಹೋಗ್ಬಿಟ್ಟಿದೀವಿ.
ನೆನಪೇ ಆಗಿಲ್ಲ ಗೈಸ್. ಇವಾಗ ಫೋನ್ ಮಾಡಿ ಹೇಳ್ತಿದ್ದಾಳೆ, ಅಣ್ಣ ನಾನು ಟಿಫನ್ನೇ ತಗೊಂಬಂದಿಲ್ಲ ಅಂತ ಹೇಳಿ. ಓ ಗಾಡ್, ಇವಾಗ ಮತ್ತೆ ಟಿಫನ್ ತಗೊಂಡು ಕೊಡಬೇಕು ಗಾಯ್ಸ್. ಸೊ ಗೈಸ್, ಮತ್ತೆ ನಿಮಗೆ ಇನ್ನೊಂದು ಹೇಳೋದು ಮರ್ತೆ. ನಾನು ನಿನ್ನೆ ಬ್ಯಾಂಗ್ಳೂರಲ್ಲಿ ಒಂದು ಐಫೋನ್ ಪರ್ಚೇಸ್ ಮಾಡಿದೆ. ಸೊ ಯಾಕಂದರೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಭಾಳ ದಿನದಿಂದ ಅನ್ಕೊತಾ ಇದ್ದೆ. ಫೋನು ನನಗೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಅದೇ ನಂಗೆ ತುಂಬ ಇಷ್ಟ. ನಂದೊಂದು ಅವಾಗಿಂದನೂ ಒಂದು ಕನಸು, ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸೇ ಬೇಕು ಅಂತ. ನೀವು ಅನ್ಕೊಬೋದು ಸಿಕ್ಸ್ಟೀನ್ ಸೆವೆಂಟೀನ್ ಎಲ್ಲ ಚೆನ್ನಾಗಿದೆ ಅಂತ. ನನಗೆ ಇಷ್ಟ ಆಗಿರೋದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್, ನಂಗೆ ಭಾಳ ಇಷ್ಟ. ನನ್ನ ಫ್ರೆಂಡ್ದಿತ್ತು. ಸೊ ಹಂಗಾಗಿ ಅದೇ ಫೋನ್ ತಗೋಬೇಕು ಅಂತ ಹೇಳಿ ನೆನ್ನೆ ಹೊಸ ಫೋನ್ ಪರ್ಚೇಸ್ ಮಾಡಿದೆ. ಆ ಫೋನ್ ತಗೊಂಡಿರೋ ಕಾರಣ ಏನಂದರೆ, ಡೈಲಿ ಡೈಲಿ ಆಗಲ್ಲ ಗೈಸ್, ಸ್ವಲ್ಪ ಕನ್ಸಿಸ್ಟೆನ್ಸಿಯಿಂದ ಲಾಗ್ ಮಾಡೋಣ ಅಂತ ಹೇಳಿ ತಗೊಂಡಿದ್ದು ಗೈಸ್. ನಂದು ಓಲ್ಡ್ ಫೋನ್ ಇದೆ, ಸೊ ಐಫೋನ್ ಲೆವೆನ್ ಗೈಸ್. ಈ ಫೋನ್ ಬಂದು seven years old guys. Build quality ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಐಫೋನ್ದು. ಏನಪ್ಪ, ನಂದು one twenty eight G B internal. So ಅದು ನಿಮ್ಗೆ ಗೊತ್ತಲ್ಲ, ಸ್ಟೋರೇಜ್ ಆಗಲ್ಲ. ರೀಲ್ಸ್ ಎಲ್ಲ ನಾನು ಮಾಡ್ತಿದ್ದಿದ್ದು ಇದೇ ಫೋನಲ್ಲೇ ರೀಲ್ಸ್ ಮಾಡೋದು. ಡೈಲಿ ಡೈಲಿ ಅಪ್ಲೋಡ್ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಇದೇ ಫೋನಲ್ಲೇ ರೀಲ್ಸ್ ಮಾಡೋದು ಡೈಲಿ. ಲಾಗ್ ಕೂಡ ಅವಾಗೆಲ್ಲ ಇದೇ ಫೋನಲ್ಲೇ ಮಾಡಿರೋದು ನಂದು. ಸೊ ಇನ್ಮೇಲಿಂದ ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರಲಿ ಅಂತ ಇನ್ಸ್ಟಾಗ್ರಾಮಲ್ಲಿ ಈ ಫೋನ್ ತಗೊಂಡಿರೋದು ಹೆಂಗಂದ್ರೆ, ಇನ್ಸ್ಟಾಗ್ರಾಮಲ್ಲಿ ಬಂದಿರೋ ದುಡ್ಡಿಂದಾನೇ ಈ ಫೋನ್ ತಗೊಂಡಿರೋದು ಗೈಸ್, ಆಯ್ತಾ? ಬೇರೆ ದುಡ್ಡಿಂದ ಅಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಬಂದಿರೋ ಅಮೌಂಟಿಂದನೇ ಈ ಫೋನ್ ತಗೊಂಡಿರೋದು. ಅದಕ್ಕೆ ಇನ್ಮೇಲಿಂದ ಲಾಗ್ ಅಪ್ಲೋಡ್ ಮಾಡ್ತೀನಿ ಗೈಸ್. ಮಂತ್ಲಿ ಮಂತಲ್ಲಿ ಒಂದು ಏಯ್ಟ್ ಲಾಗ್ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಏಯ್ಟ್ ಟು ಟೆನ್ ಲಾಗ್ ಸಾಕು, ಯಾಕಂದರೆ ಡೈಲಿ ಮಾಡೋದಕ್ಕಾಗಲ್ಲ ಗೈಸ್, ಸ್ವಲ್ಪ ಕೆಲಸಗಳು ಇರುತ್ತೆ. ಡೈಲಿ ಅಪ್ಲೋಡ್ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಡೈಲಿ ಅಪ್ಲೋಡ್ ಇರುತ್ತೆ. ಲಾಗ್ ಡೈಲಿ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಎಷ್ಟಾಗುತ್ತೋ ಅಷ್ಟು. ಮತ್ತು ಸಪೋರ್ಟ್ ಮಾಡಿ ಗೈಸ್ ಯೂಟ್ಯೂಬಲ್ಲು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಳೆಸಿ. ನಾನು ನನ್ನ ತಂಗಿ ಮಾಡ್ತೀವಿ ಲಾಗ್. ಅವಳು ಇವಾಗ ಕಾಲೇಜ್ ಹೋಗಿದ್ದಾಳೆ, ಬರ್ತಾಳೆ ಒಂದು ಫೋರ್ ಫಾರ್ಟಿ ಫೈವ್ಗೆ. ಅವಾಗ ಒಂದು ಪ್ರಾಡಕ್ಟ್ ರಿವ್ಯೂ ಇದೆ, ಅಂದರೆ ಅದು ಪ್ರಮೋಷನ್ ಅಲ್ಲ, ಜಸ್ಟ್ ರಿವ್ಯೂ. ನಾವು ಯೂಸ್ ಮಾಡೋ ಪ್ರಾಡಕ್ಟ್ನ ನಿಮಗೆ ತೋರಿಸ್ತೀವಿ, ನಿಮಗೂ ಒಂದು ಸ್ವಲ್ಪ ಅದರಿಂದ ಬೆನಿಫಿಟ್ಸ್ ಇದೆ ಗೈಸ್, ಆಯ್ತಾ? ನೀವು ಚೆನ್ನಾಗಿ ಇರಲಿ ಅಂತ ನನ್ನ ನಂಗೆ ಗೊತ್ತಿರೋದನ್ನು ನಾವು ಶೇರ್ ಮಾಡ್ತೀವಿ ಗೈಸ್, ಅಷ್ಟೇ, ಆಯ್ತಾ? Okay, bye bye, see you later.
Hello guys, welcome back. ಇವಾಗ ನಾನು ಕಾಲೇಜಿಂದ ಮನೆ ಬಂದೆ. ಮನೆ ಬಂದು ಫ್ರೆಶ್ ಅಪ್ ಆದ ತಕ್ಷಣ ರೀಲ್ಸ್ ಮಾಡ್ತಾ ಇದೀವಿ. ಇನ್ನೊಂದು ಒನ್ ಮೋರ್ ಥಿಂಗ್, ನಾವು ಸಾಧ್ಯವಾದಷ್ಟು ನಮ್ಮ ಕೈಯಲ್ಲಿ ನಮ್ಮ ಟಾರ್ಗೆಟ್ ಇರೋದು ಡೈಲಿ ರೀಲ್ಸ್ ಅಪ್ಲೋಡ್ ಮಾಡೋದು. ಅಂಡ್ ಒನ್ ಮೋರ್ ಥಿಂಗ್, ನಾವು ಡೈಲಿ ಯೂಟ್ಯೂಬ್ ವ್ಲಾಗ್ ಮಾಡಿ ಡೈಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು ಅನ್ನೋದು ಒಂದಿದೆ ಟಾರ್ಗೆಟು. ಸಾಧ್ಯವಾದಷ್ಟು ನಾವು ಹಂಗೆ ಟ್ರೈ ಮಾಡ್ತಿದೀವಿ. ಸೊ ನಿಮ್ ಸಪೋರ್ಟು ನಮಗ್ ಬೇಕು. ಸೊ ನೀವು ಸಪೋರ್ಟ್ ಮಾಡ್ತಾ ಇರಿ ಹೀಗೆ ಇಂದಿಗೂ ಯಾವಾಗೂ.
ಆ ಈಗ ರೀಲ್ಸ್ ಮಾಡಕ್ ಹೋಗ್ತಾ ಇದೀವಿ, ನೋಡೋಣ. ಅಲ್ಲಿ ಬರ್ರಿ, ಅಲ್ಲಿ ತೋರ್ಸಿನಿ ರೀಲ್ಸ್ ಹೇಗ್ ಮಾಡ್ತೀವಿ. ಹ್ಮ್ ಅದೆಲ್ಲ ಬೇಗ ಮುಗಿದತ್ತೆ ರೀಲ್ಸು, ಬಟ್ ಆದ್ರೂ ತೋರ್ಸೋಣ, ನೋಡೋಣ. ಎಂಜಾಯ್ಮೆಂಟ್ ಇರುತ್ತೆ ಏನೋ ಗೊತ್ತಿಲ್ಲ, ಬಟ್ ನಾವ್ ಯಾವಾಗೋ ರೀಲ್ಸ್ ಮಾಡ್ಬೇಕಾದ್ರೆ ಅಷ್ಟೊಂದೇನ್ ಇರಲ್ಲ ಎಂಜಾಯ್ಮೆಂಟ್. ಯಾಕಂದ್ರೆ ಬೇಗ ಬೇಗ ಹೇಳಿ ಡೈಲಾಗ್ ಮುಗಿಸ್ಬಿಡ್ತೀವಿ, ಅದೇನೋ ಗೊತ್ತಿಲ್ಲ, ಬೇರೆ ತರ ಹಂಗಿರಲ್ಲ ನಮ್ದು ಕಾಮಿಡಿ, ಬೇಗ ಮುಗಿಸಿ ಜೈ ಅಂದ್ಬಿಡ್ತೀವಿ ರೀಲ್ಸ್ನ. ಆದ್ರೂ ಇವತ್ತು ನೋಡೋಣ, ಎಂಟರ್ಟೈನ್ಮೆಂಟ್ ಇದ್ರೆ ಇದ್ರೆ ಬಿಟ್ರೆ ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡ್ತೀವಿ, ತೋರ್ಸ್ತೀವಿ, ಅಪ್ಲೋಡ್ ಮಾಡ್ತೀವಿ, ಎಡಿಟ್ ಮಾಡಿ. ಸೊ ಇವಾಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ, ತೋರಿಸ್ತೀನಿ. ನೋಡ್ರಿ ಗಾಯ್ಸ್, ಫುಲ್ ವಿಡಿಯೋ ಮಾಡೋಣ ಅಂತ ಇದ್ರೆ ಇಲ್ಲಿ ನೋಡಿದ್ರೆ ಫುಲ್ ಬಿಸಿ ಆಗ್ಬಿಟ್ಟಿದೆ. ಏನೋಪ್ಪ ವಿಡಿಯೋ ಮಾಡೋದ್ ರೀಲ್ಸ್ ಮಾಡೋಣ ಆಗ್ಲೇ ಇಲ್ಲ ಮಾಡಕ್ ಒಂಚೂರು ಬರ್ತಾ ಇದ್ರು ನೋಡ್ರಿ ಕಸ್ಟಮರ್ ಹಂಗೆ.
ಗೈಸ್, ಅರ್ಧ ಆಗಿದೆ ಗೈಸ್ ಇವಾಗ ಶೂಟ್. ಸೊ ಇನ್ನ ಅರ್ಧ ಆಗ್ಬೇಕು. ಸೊ ವೇಟ್ ಮಾಡ್ತಾ ಇದೀವಿ. ಒಳಗಡೆ ಕಸ್ಟಮರ್ಸ್ ಇದ್ದಾರೆ ಪಾಪ, ಅವ್ರು ಪಾಪ ದುಡ್ಡಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದೀವಿ. ಸೊ ಇವತ್ತೇನಂದ್ರೆ ಮಾಡ್ಕೊಂಡು ಹೋಗ್ಲೇಬೇಕು ಗೈಸ್, ಇವತ್ತು ಬಿಡೋ ಮಾತೇ ಇಲ್ಲ, ನಾಳೆ ವಿಡಿಯೋ ಇಲ್ಲ. So I have to shoot today, I have to upload tomorrow.
wait, ಸುಳ್ಳು ಹೇಳ್ತಿದ್ದಾನೆ. ನಾಳೆ ವಿಡಿಯೋ ಇದೆ, ಒಂದು ಒಂದು ವಿಡಿಯೋ ಇದೆ, ಒಂದು ವಿಡಿಯೋ ಇದೆ, ಬಟ್ ಆದ್ರೂ ಇವಳಿಗೆ ಒಂದ್ ವಿಡಿಯೋ ಬೇಕು. ಅಣ್ಣ ಈ ಗ್ಯಾಪ್ ಅಲ್ಲಿ ಏನಾದ್ರು ತಿನ್ಕೊಂಬರೋಣಪ್ಪ, ಬಾ ಬಾ, ಏನಾಗಲ್ಲ ಬಾ.
ಏ ಮುಗೀತು, ಹೋಗ್ತಾರೆ ಅವರು
ಗೈಸ್ ನಿಮ್ ಮುಂದೆನೆ ಕರ್ತೀನಿ, ಬರಲ್ಲ ಅಂತಿದ್ದಾರೆ, ಕರ್ಕೊಂಡು ಹೋಗ್ಲೇಬೇಕೀಗ.
ಗೈಸ್. ಇವಾಗ ಹೋಗ್ತಿದ್ದಾರೆ ಅವರು. ಫೈವ್ ಮಿನಿಟ್ಸ್ ಇರ್ಬೋದು ಅನ್ಸುತ್ತೆ. ಹೋಗಿ ಇವಾಗ ಇವ್ರು ತಿನ್ನಕಂತ ಹೇಳಿ ಹೋದ್ರೆ
ನೋಡ್ರಿ ನೋಡ್ರಿ ಎಲ್ಲ ಹೋಗ್ತಾ ಇದಾರೆ. ಹೆಂಗ್ ಮಾಡ್ತಿದಾರೆ ಅಂದ್ರೆ ಒಂದು ವಿಡಿಯೋ ಮಾಡಕ್ ಆಗ್ತಿಲ್ಲ ಕರೆಕ್ಟ್ ಆಗಿ.
ಗೈಸ್
ಮತ್ತೊಬ್ರು ಹೋದ್ರು. ನಾನು ನಾನು ಬಿದ್ದಿಲ್ಲ, ಜಸ್ಟ್ ಹಂಗೆ ಆಕ್ಷನ್ ಮಾಡಿದ್ದೆ ಹೇಳಿದ್ದೆ.
ನೋಡ್ಬೋದು ಬರ್ತಿದ್ದಾರೆ, ವೇಟ್ ಮಾಡ್ತಿದ್ದಾರೆ ಪಾಪ. ಗೈಸ್ ಇವಾಗ ಇವಳೇ ಬಾಯ್ ಬಿಟ್ಟು ನೋಡ್ರಿ, ಜಸ್ಟ್ ಮಿಸ್ ಬೀಳಕ್ಕೆ.
ಇಲ್ಲ, ನಾನು ಸುಮ್ನೆ ಅಂದಿದ್ದು, ಡ್ರಾಮಾ ಮಾಡಿದ್ದಷ್ಟೇ, ಏನಿಲ್ಲ.
ಕರೆಕ್ಟ್ ಆಗಿ ಇಲ್ಲ ಐತಲ್ಲ ಸ್ಕೂಟಿ ಹತ್ರ ಹೆಂಗ್ ಬೀಳ್ತಿತ್ತು ಅಂದ್ರೆ
ನಿಜ ಬಿದ್ದಿಲ್ಲ ನಾನು.
ಜಸ್ಟ್ ಮಿಸ್ ಗೈಸ್. ಅದನ್ನ ಏನೇ ಇಲ್ಲ, ನಾನು ಹೋಗ್ರಿ ಪಾಪ ಅಂತ ಹೇಳಿ ಇವಳೇ ಬಂದು ಹೇಳಿದ್ಲು. ಸೊ ಗೈಸ್ ಮತ್ತೆ ಅರ್ಧ ಆಯ್ತು ಶೂಟು. ಇನ್ನೊಂದು ಫೈವ್ ಮಿನಿಟ್ಸ್ ನಮ್ ಟೈಮ್ ಕೊಟ್ಟಿದ್ರೆ ಮಾಡ್ಬಿಟ್ಟಿದ್ವಿ. ಸೊ ಮತ್ತೆ ಕಸ್ಟಮರ್ಸ್ ಬಂದಿದ್ದಾರೆ,
ಆವಾಗ್ಲೇ ಇದ್ದವ್ರಿಗೆ ಮತ್ತೊಬ್ರು ಬಂದ್ರು, ಖಾಲಿ ಆಯ್ತು ಅಂತ ಓಡೋದ್ವಿ. ಓಡೋದ ತಕ್ಷಣ ಮತ್ತೆ ಎರಡ್ ನಿಮಿಷಕ್ಕೆ ಅವ್ರು ಬಂದ್ರು. ಅರ್ಧ ವಿಡಿಯೋ ಎಲ್ಲ ಫುಲ್ಲು.
ಮತ್ತೆ ವೇಟ್ ಮಾಡ್ತಿದೀವಿ ಗೈಸ್.
ಹೊಟ್ಟೆ ಹಸಿತಾ ಇದೆ, ಅವ್ನು ಕರ್ಕೊಂಡ್ ಹೋಗ್ತಾ ಇಲ್ಲ.
ಇಲ್ಲ, ಇವಾಗ ಶೂಟ್ ಮಾಡ್ಬಿಟ್ಟು ಹೋಗೋಣ. ಏನ್ ತಿಂತೀಯ
ನೋಡೋಣ ಅಲ್ಲಿ ಏನ್ ಸಿಗುತ್ತೆ ಅದು.
ಗೈಸ್? ಇವಾಗ ಶೂಟ್ ಮಾಡ್ಲೇಬೇಕು, ರೀಲ್ಸ್ ಕಂಪ್ಲೀಟ್ ಮಾಡ್ಲೇಬೇಕು. ಇದು ಮಾಡಿದ್ಮೇಲೆ ಸಿಗ್ತೀವಿ ನಿಮ್ಗೆ. ಬಾಯ್ ಬಾಯ್.
ಬಾಯ್ ಬಾಯ್. ಫೈನಲಿ ಮುಗೀತು ವಿಡಿಯೋ.
ಹಲೋ, ಹ್ಞೂ ಅಣ್ಣ, ಹೌದ್ರಾ?
ಎಲ್ಲಿ ನಮ್ಮಣ್ಣ?
ಹಾ ಸರಿ ಸರಿ ಅಣ್ಣ, ಸರಿ
ಅಯ್ಯೋ ನಮ್ಮಣ್ಣ, ಏ ಏನ್ ತಂದೆ ಕೈಗೆ ನೋಡು. ಯಪ್ಪ, ಫುಲ್ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ ಇಲ್ಲೇ ಗೊತ್ತಾಗ್ತೈತೆ ಅದ್ ಎಷ್ಟ್ ಇನ್ವಾಲ್ವ್ ಆಗಿದ್ದಾನೆ ಅಂತ. ಬಟ್ಟೆ, ಓ ಬಟ್ಟೆ ತಂದ್ಬಿಟ್ಟಿದ್ದಾನೆ ಅಲ್ಲಿಂದ, ಕಳ್ತನ ಮಾಡಿದಾನೆ.
sir, thank you sir. Video shoot ಆಯ್ತು. ನಾವು ಟೈಮಿಂಗ್ಸ್ ಒಂದ್ ಸ್ವಲ್ಪ ಲೇಟಾಗಿ ಬಂದ್ವಿ.
ಅಯ್ಯೋ ಮಾತಾಡ
ಹಾ ಹೌದು ಹೇಳಿದ್ರ.
ನೋಡಿ ನಮ್ಮ ಅಣ್ಣ ಏ ಎಷ್ಟು ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳ್ಬಾ.
Thank you sir. Bye ಗೈಸ್, ಅದು ಮರ್ತು ತಗೊಂಬಂದ್ಬಿಟ್ಟಿದ್ದೀನಿ.
ಅವನಿಗೆ ಅದ ಫೇವ್ರೇಟ್ ಅಂತದು, ಅವನಿಗೆ ಫೇವ್ರೇಟ್ ಈಗ ವಿಡಿಯೋನಲ್ಲಿ
ಏ ಗೈಸ್, ಹಂಗೇನಿಲ್ಲ, ಮರ್ತು ತಗೊಂಬಂದಿದ್ದೀನಿ.
ಇಲ್ಲ, ಅದು ಫೇವ್ರೇಟ್ ಅಂತ ಅವನಿಗೆ, ಹಂಗಾಗಿ ತಂದಿದ್ದಾನೆ ಅದನ್ನ.
ಓಕೆ, ಇವಾಗ ಏನೋ ತಿನ್ಬೇಕಂತೆ.
ಕೈಯಲ್ಲಿ ಏನಾರ ಐತ ನೋಡ್ಕೊ, ಮತ್ತೆ ಏನಾರ ತಗೊಂಬಂದಿ ಅಂತ.
ಸೊ ಗೈಸ್, ಇವಾಗ ಮ್ಯಾಮ್ ಏನೋ ತಿನ್ಬೇಕಂತೆ, ಕೊಡ್ಸರ್ ಬನ್ನಿ.
ಎಸ್ ಅಫ್ಕೋರ್ಸ್, ನಾನು ತುಂಬಾ ಹೊಟ್ಟೆ ಹಸಿತಾ ಇದೆ, ಅವಾಗಿಂದ ಕಾಯ್ತಾ ಇದ್ದೀನಿ. ಇವಾಗ ಏನಾದ್ರೂ ತಿನ್ಲೇಬೇಕು ನಾನು. ಕರ್ಕೊಂಡು ಹೋಗ್ತೀನಿ ಇವಾಗ, ನೋಡ್ತಾ ಇದ್ದೀನಿ, ಸುತ್ತಾ ಇದ್ದೀನಿ.
ಇದು ಹಿಡೀತತ್ತ ಅಲ್ಲಿ ಗೈಸ್. ಅವಳು ಪ್ರತಿ ಸಲ ಬೈಕ್ ಹತ್ಬೇಕಂದ್ರೆ ಫೋನ್ ಹಿಡ್ಕೊ, ಕೈಯಾಗ ಏನೇ ಇರಬಾರ್ದು ಗೈಸ್, ಇವಳಿಗೆ ಹತ್ತಕ್ಕೆ ಬರಲ್ಲ ಸ್ಕೂಟಿನ.
ಸೊ ಇವಾಗ ನಾವು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ.
ಎಲ್ಲಿಗೆ ಹೋಗ್ತಾ ಇದ್ವಿ? ಬೇರೆ ಹೋಗ್ತಾ ಇದ್ವಿ.
ಮುಚ್ಕೊಂಡಿರೋ ಎಲ್ಲಿಗೋ ಒಂದ್ ಹೋಗ್ತೀವಿ. ಹೇಳದಂಗೆ ಹೇಳದಂಗೆ ಅಲ್ಲ, ಓ ಕರ್ಕೊಂಡು ಹೋಗ್ತಾ ಇದೀನಿ ತಿನ್ನಕ್ಕೆ ತಿನ್ನಕ್ಕೆ. ಎಷ್ಟು ರಶ್ ಇದೆ ಅಂದ್ರೆ ಬಿಸಿ ರೋಡ್ ಇದು, ಚರ್ಚ್ ರೋಡ್ ಅಂತಾರೆ ಇದಕ್ಕೆ, ಫೇಮಸ್ ರೋಡ್ ಇದು, ಫುಲ್ ಬಿಸಿ ರೋಡ್.
ಬಾ ಗೈಸ್, ಇವತ್ತು ಅಮಾವಾಸ್ಯೆ ದಿನ ನನ್ ಪ್ರಾಣ ತಗೊಂತಿದ್ಲು ಗೈಸ್ ಇವಳು. ಅಲ್ಲಿ ಕಾರ್ ತಗೊಂಡೋಗಿ ಕೂತ್ ಬಿಡ್ತಿದ್ಲು ಗೈಸ್.
ಎಸ್, ಅದು ನಿಜಾನೇ, ನಿಜ ಗುದ್ ಬಿಡ್ತಿದೆ. ನಾನು ಏನ್ ಮಾಡ್ಬಿಟ್ಟಿನಿ ಗೊತ್ತಾ, ಅವನು ಗೇ ಬ್ರೇಕ್ ಇಡೋದ್ ಹೇಳ್ಕೊಟ್ಟೆ ಇಲ್ಲ ನನಗೆ ಆಕ್ಚುಲಿ. ನಾನು ಏನ್ ಮಾಡ್ಬಿಟ್ಟೆ, ಬ್ರೇಕ್ ಇಡೋದ್ ಹೇಳ್ಕೊಟ್ಟಿಲ್ಲ, ನನಗೇನು ಗೊತ್ತೇ ಇಲ್ಲ.
ಗೈಸ್, ಅದು
ಎಲ್ಲ ಆಕ್ಚುಲಿ ನಾನು ಅವಾಗೆಲ್ಲ ಓಡಿಸ್ತಿದ್ದೆ, ಬ್ರೇಕ್ ಎಲ್ಲ ಹಿಡಿದೆ, ಬಟ್ ಮರ್ತೋಗ್ಬಿಟ್ಟಿದೆ ನನಗೆ, ಬ್ರೇಕೇ ಮರ್ತೋಯ್ತೆ.
ಅದೊಂದ್ ಜನರಲ್ ನಾಲೆಡ್ಜ್, ಬ್ರೇಕ್ ಗೊತ್ತಿಲ್ಲ ಅಂದ್ರೆ ಹೆಂಗೆ ಗೈಸ್?
ಆಕ್ಚುಲಿ ಬ್ರೇಕ್ ಎಲ್ಲಿರುತ್ತೆ ಅಂತಾನೆ ಗೊತ್ತಿಲ್ಲ ನನಗೆ.
ಆಯ್ತು ಮೇಡಮ್.
ಅಣ್ಣ ಇಲ್ಲೆಲ್ಲ ಬೇಡ ತಡಿ, ನೀನ್ ಇಲ್ಲ ಇಷ್ಟು ದೂರ ಬಂದೆ ಇರೋ, ವಾಪಸ್ ತಿರ್ಸ್ಕೋ.
ಮತ್ತೆಲ್ಲಿ
ಇಲ್ಲ ಇರೋ ಒಂದ್ ನಿಮಿಷ ಗೈಸ್, ನಿಂಗ್ ಮಾಡ್ತೀನಿ ಒಂದೇ ನಿಮಿಷ. ನಾವು ಡೈಲಿ ಇಲ್ಲಿ ದೈಪುರಿ ತಿನ್ನೋದು, ಏ ನಾಯಿ ಕಾಲು ಡೈಲಿ ಅಲ್ಲ ಸಾರಿ, ಯಾವಾಗಾದ್ರೂ ಒಂದ್ಸತಿ ತಿನ್ನೋ ಪ್ಲೇಸ್ ದೈಪುರಿ.
ಡೈಲಿ ಫೇಸ್ ತೋರ್ಸು, ಅಲ್ಲೇನ್ ತೋರಿಸ್ತಿದ್ಯ?
ಅಲ್ಲಿ ಅಲ್ಲಿ ನಡಿಯ ಬರ್ತಾ ಇದಾರೆ ನಮ್ಮಣ್ಣ. ಬಾ ಬಾ ಇಲ್ಲಿದ್ದೀನಿ.
ತಗೊಳ್ಳಿ ಮೇಡಮ್.
ಕೊನೆಗೂ ಫೈನಲಿ ಬಂತು ಬಂತು ಬಂತು. ಆಯ್ತಾಯ್ತು,
ಸೊ ಗೈಸ್, ನನ್ ಫ್ರೆಂಡ್ ಸಿಕ್ಕಿದ್ದಾನೆ ನೋಡ್ರಿ ಅಭಿ. ಇವಾಗ ಸಿಕ್ಕಿ ಮೇಲೆ ಹಂಗೆ ನಾರ್ಮಲ್ ಆಗಿ ಒಂದ್ ದಹಿ ಪುರಿ ತಿಂತಾ ಇದೀವಿ. ಸೊ ಆಮೇಲೆ ಸಿಗ್ತೀವಿ guys, bye bye bye.
Finally ಮನೆಗೆ ಹೋಗ್ತಾ ಇದೀವಿ. ಇವತ್ತಿನ ದಿನ ಇಷ್ಟೇ ನಾವು ಎಂಜಾಯ್ ಮಾಡಿದ್ದು. ನಾನು ಕಾಲೇಜಲ್ಲಿ ಎಂಜಾಯ್ ಮಾಡಿದೆ ತುಂಬಾನೇ, ಅಲ್ಲಿ ಕೂಡ ಅಲ್ಲಿ ಮಾಡಕ್ಕಾಗಲ್ಲ ಯಾವಾಗೂ, ಅಲ್ಲಿ ಎಂಜಾಯ್ ಮಾಡಿದೆ. ಅಂಡ್ ಇವಾಗ ಮನೆಗೆ ಹೋಗ್ತಾ ಇದೀವಿ. ರೀಲ್ಸ್ ಎಲ್ಲ ಹೋಯ್ತು ಅಲ್ಲಿ, ಬಟ್ ಮಾಡಕ್ಕಾಗಿಲ್ಲ ವಿಡಿಯೋ, ಯಾಕಂದ್ರೆ ಟೈಮ್ ಸಿಕ್ಕಿದೆ ನಮ್ಗೆ ಸ್ವಲ್ಪ. ಅದಲ್ಲಿ ಅದರಲ್ಲೂ ಕಸ್ಟಮರ್ಸ್ ಜಾಸ್ತಿ ಬರೋದು, ನಮ್ಗೆ ವಿಡಿಯೋ ಅಷ್ಟು ಕಂಪ್ಲೀಟ್ ಆಗ್ತಿದೆ. ಎಷ್ಟು ಗ್ಯಾಪ್ ಗ್ಯಾಪ್ ಇರೋದು, ಎಷ್ಟು ವಿಡಿಯೋ, ಎರಡ್ ಮೂರೇ ಡೈಲಾಗ್ ಅದು ಇರೋದು, ಬಟ್ ಬರೋರು ಹೋಗೋದು ಬರೋದು ಹೋಗೋದು. ಆಮೇಲೆ ಎಲ್ಲ ಅದು ಮುಗಿಸ್ಕೊಂಡ್ವಿ ಕೊನೆಗೂ ಫೈನಲ್ ಅದನ್ನು ಎಷ್ಟು ಅಷ್ಟಲ್ಲಿ ಮುಗಿಸ್ಕೊಂಡ್ವಿ. ಆದ್ರೂ ಇದ್ರು ಕಸ್ಟಮರು ಎರಡ್ ನಿಮಿಷದಲ್ಲಿ ಬೇಗ ಬೇಗ ಮುಗಿಸ್ಕೊಂಡ್ರು, ಸೈಲೆಂಟ್ ಆದ್ರಂತ ಮುಗಿಸ್ಕೊಂಡ್ವಿ. ಅಲ್ಲಿಂದ ತಿನ್ಕೊಂಡ್ವಿ, ತಿನ್ಕೊಂಡು ಹಿಂಗ ತಿನ್ಕೊಂಡು ಈಗ ಮನೆಗೆ ಹೋಗ್ತಾ ಇದೀವಿ. ಮುಗೀತು ಇವತ್ತಿನ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ please subscribe, likes, comment please, and ಹೀಗೆ ಸಪೋರ್ಟ್ ಮಾಡ್ತಾರೆ ಯಾವಾಗೂ. Thank you so much, bye bye.